ನಾನು ಬರಲ್ಲ.
ಅಲ್ಲಿ ಕಳಿಸ್ಕೋಬೇಕು.
ಇಲ್ಲೇ ಇರ್ತಾರೆ. ನಾನು ಬರಲ್ಲ, ಈಗ ಹೇಳ್ತೀನಿ ಬರ್ರಿ.
ಇರ್ಲಿ ಇರ್ಲಿ, ಹೇಳ್ತಾರ. ಹಾ, ಆ ಕಟ್ಗಿ ತಗೋ.
ಅದು ಬಿಡು, ಎಲ್ಲ ಬಿಡು. ಅಲ್ಲೇನು ಕಟ್ಟಿಗೆ ಕಟ್ಟಿಗೆ ತೊಗೊಂಡು ಏನು ಮಾಡ್ತೀವಿ?
ಕಟ್ಗಿ ತಗೋ, ಕಟ್ಗಿ ತಗೋ.
ಬಿಡು, ಎಲ್ಲ ಹೋಗಿ ಇಲ್ಲೇ. ಅವೆಲ್ಲ ಬಿಡು ಇಲ್ಲೇ. ಅವೆಲ್ಲ ಬಿಡು.
ಹಾ, ಹೋಗುತ್ತಾನೆ ತಗೋ.
ಏ ಬ ಅಲ್ಲೇ ಹೋಗ್ತಾನೆ. ರೊಕ್ಕಕ್ಕೆ ಅವನು ಮತ್ತೆ ಬಾಟ್ಲೆ ಇದ್ರಾಗ ಚೀಲದಾಗ ಏನು ಕೊಡ್ದಾನೆ?
ಏನ್ರಿ?
ಯಾವ್ರಪ್ಪ ನೀನು? ನಾವು ಯಾವ ಬಿಡ್ರಿ ವಯಸ್ಸು.
ಅಲ್ಲಿ ಹೆಸರು ಹೇಳ್ತಾರ್ರಿ.
ಹೇಳ್ಬೇಕಲ್ರಿ ಸರ, ನಮಗೂ ಪ್ರೊಸೀಜರ್ ಇರ್ತದ, ಪ್ರೊಸೀಜರ್ ಇರ್ತದ. ನಮಗೂ ಒಬ್ರು ಕೈ ಕೆಲಸ ಮಾಡ್ತೇವ. ಕಂಪ್ನಿ number ಕೊಡ್ರಿ, ನೀವು ಹಿಂಗ್ಯಾಕ್
Nine one
Nine one
ಮಾಡತ್ತೀರಿ?
five four two four nine eight
five four two four nine eight.
double three.
ನಾನು ಬರ್ತೀನಿ ಡಿಸ್ಟ್ರಿಕ್ಟ್.
ಏನೋ ಅಂತ ಬೇಡ.
ನಿಮ್ದು ಗಾಡಿ ತೋರಿ ನಂಬರ್. ಕುಮಾರ್ ನಮಸ್ಕಾರ ರೀ ಸರ್. ಇವತ್ತು ಒಬ್ಬ ಬಂದಿನ ಸರ್ ಈಗ ಇಲ್ಲ ಅಲ್ಲಾಪುರ ಬೇಸ್ ರೀ, ಗೋಳಗುಮ್ಮಟ ಕಡೆ.
ಲೈವ್ ಹೊಕ್ಕದು, ಲೈವ್ ಹೊಕ್ಕದ್ ಲೈವ್.
ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಅಂದ್ರಿ ಬಲಕಿನ ಕಾಲ ಪೂರಾ ಪಾಪ ಒಂದು ಟಚ್ ಕೊಳತಂಗಾಗಿದೆ ಸರ್. ಅದು ಒಂದ್ ಸ್ವಲ್ಪ ಮ್ಯಾಲ ಏನ ಈ ರ್ಯಾಕ್ ಕಾಲ್ ಪಾ ಅದಕ್ಕೆ ಸರ್ ಜಸ್ಟ್ ಪಾಪ ಅವ್ರು ನೋಡಿ ನಮ್ಮ ಇಲ್ಲಿ ಅವರು ಇಲ್ರಿ ಅಧ್ಯಕ್ಷರೇ, ನೀವು ಎಟ್ಟೊತ್ತಿರು ಸ್ವಲ್ಪ ಎಟ್ಟೊತ್ತಿರು ಅವ್ರನ್ನ ತೊಗೊಂಡು ಅಡ್ಮಿಟ್ ಮಾಡ್ರಿ ಅಂತಂದ್ರಿ.
ಆಂಬ್ಯುಲೆನ್ಸ್.
ಅದಕ್ಕೆ ಸ್ವಲ್ಪ ಏನು ಅಲ್ಲಿ ಆಂಬುಲೆನ್ಸ್ ಐತೇನು ಸರ್?
ಆಂಬ್ಯುಲೆನ್ಸ್ ಬರ್ಬೇಕ್ರಿ ಆಂಬ್ಯುಲೆನ್ಸ್.
ಆಂಬುಲೆನ್ಸ್ ಏನ್ರ ಐತೆ sir?
ವಾಸ ಕೆಟ್ಟ ವಾಸನೆ ಬರ್ಲತ್ತೈತೆ.
One one zero eight call ಮಾಡ್ರಿ ಸರ್. ಹ್ಞೂ ಸರ್, ಬರ್ತೀನಿ ಸರ್, ಅವ್ರನ್ನ ಕರ್ಕೊಂಡ್ ಬರ್ತೀನಿ ಸರ್. ಸ್ವಲ್ಪ ಹೇಳ್ಬಿಡಿ ಸರ್. ಹಾಂ, ಖಾಲಿ ಸ್ವಲ್ಪ ಗ್ಯಾಂಗ್ರಿಂಗ್ ಆಗಿದೆ ಅಂತ ಸರ್.
ನೋಡಿ, ಕೆಟ್ಟ ವಾಸ
ಪಾಪ ಅವ್ನಿಗೆ ಆರಾಮ್ ಮಾಡ್ಬೇಕು ಸರ್.
ವಾಸನೆ, ಕೆಟ್ಟ ವಾಸನೆ ಬರ್ಲತ್ತದ, ಎಲ್ಲ ಬರ್ಲತ್ತದ.
ಪಾಪ ದೇವ್ರು ಬರೋರು. Okay sir, okay, thank you sir, thank you. ನಾ ಡಿಸ್ ನಾ ಡಿಸ್ಟ್ರಿಕ್ಟ್ ಡಾಕ್ಟ್ರಿಗೆ ಡಿಸ್ಟ್ರಿಕ್ಟ್ ಡಾಕ್ಟ್ರಿಗೆ ಫೋನ್ ಮಾಡೀನಿ.
ತಾಳಕೋ, ಸುಮ್ ತಾಳ್ಕೋ. ಸರ್ ಅದಾರ, ಸರ್ ಅದಾರ. ಸರ್ ಇದ್ರೆ ಎಲ್ಲ ನಿಮ್ ಕೆಲಸ ಹಾಕ ಓಕೆ ಹಾಕದ. ಆಂಬ್ಯುಲೆನ್ಸ್ ಬರ್ತದ ಇಲ್ಲಿ, ಡಾಕ್ಟರ್ಗಳು ಬರ್ತಾರ, ಎಲ್ಲಾರು ಬರ್ತಾರ.
ಇದರಲ್ಲಿ
ಹೈದರ್ ಇಲ್ಲಿ ಐತೆ ನೋಡಿ ಅವ್ರ ಹೆಸರು.
ಇದರಲ್ಲಿ ನದಾಫ್.
ನೀವು ಫೋನ್ ಮಾಡಿ ಮಾತಾಡಿ, ನೀವು ಮಾತಾಡ್ರಿ.
ನಿನ್ನ ಹೆಸರು?
ಸರ್ಕಾರ ದವಾಖಾನೆದಾಗ ಇಡವಲ್ರಿ, ಯಾಕಂದ್ರೆ ನಂದು ಯಾರು ಇಲ್ಲ.
ನಿಂದು ಯಾರಿಲ್ಲ. ಅದು ಏನು ಕಾಲಿಗೆ ಇದು ಏನಾಗಿದೆ ನಿಮ್ಮಿಂದ?
ಇದು ಮೊದ್ಲೇ ಆಕ್ಸಿಡೆಂಟ್ ಆಗಿತ್ತು ಸರ್.
ಹ್ಞೂ ರೀ. ಹಾಂ. ಹ್ಞೂ
ಅದ ರಾಡ್ ಹಾಕಿದ್ರಿ, ರಾಡ್
ಹಾಂ ರೀ
ಹ್ಞೂ ಅಲ್ಲ, ಸರ್ಕಾರ ದವಾಖಾನೆ
ಕ್ಲಿಪ್ ತೆಗ್ದಾರ ಸರ್.
ಸರ್.
ಒಂದ್ಸಲ ಹೋಗೇನು?
ಹೋಗೇನ್ರಿ, ಒಂದ್ಸತಿ ಹೋಗಿ
ಹೌದು ಸರ್, ಗೋಳಗುಮ್ಮಟದಲ್ಲಿ ಇಲ್ಲೇನ ರೈಲ್ವೆ ಬ್ರಿಡ್ಜ್ ಇದೆ ಅಲ್ಲ,
ಏನಂದ್ರು ಅವರು?
ಅವ್ರ ಇದು ಡ್ರೆಸ್ಸಿಂಗ್ ಮಾಡಿ ಕಳ್ಸಿ.
ಕೆಳಗೆ ಇಳಿತದಲ್ಲ, ಅಲ್ಲಾಪುರ ಬೇಸ್ ಕೆಳಗೆ ಇಳಿತಲ್ಲ ಜಸ್ಟ್
ಸರ್ಕಾರ ದವಾಖಾನೆ ಏನು ಹೇಳಿದ್ರು?
ಏನಿಲ್ರಿ, ಅವ್ರ ಡ್ರೆಸ್ಸಿಂಗ್ ಮಾಡಿ ಕಳಿಸಿದ್ರಿ.
ಇಲ್ಲಿ ಇಲ್ಲೇ ಇಲ್ಲೇ ಪೇಷಂಟ್ ಇದಾರೆ ಸರ್. ನಾವು ಬ್ಯಾಟ್
ಬರೇ ಡ್ರೆಸ್ಸಿಂಗ್ ಮಾಡಿ ಕಳ್ಸ್ಯಾರ.
ಒಬ್ಬ ರೊಕ್ಕ ತಗೊಂಡು ಹೋಗ್ಬಿಟ್ಟಾರೆ ಇಲ್ಲಿ ನಮ್ಮ ಕೈಗೆ.
ಮೇಲೆ ಬಂದು ಜಿಲ್ಲಾಧ್ಯಕ್ಷ ಜಗದೀಶ್ ಸೂರ್ಯವಂಶಿ.
ಎಷ್ಟು ತಗೊಂಡ್ರು ರೊಕ್ಕ ನಿಮ್ ಕಡೆಯಿಂದ?
ಐದ್ನೂರು ರೂಪಾಯಿ ಅಲ್ಲಿ ಅವ್ರು ಕೊಟ್ಟಿದ್ರಿ ಪಾಪ.
ಇಲ್ಲಿ ಅವರು ಅವ್ರು ನೋಡಿ ನನಗೆ ಕರೆಸಿದಾರೆ. ಇಲ್ಲ ಅಧ್ಯಕ್ಷರೇ, ನೀವು ಇಲ್ಲಿ ಒಬ್ಬ ಪಾಪ
ಐದ್ನೂರು ರೂಪಾಯಿ ಕೊಟ್ಟಿದ್ರಿ ಅಲ್ಲಿ
ಹ್ಞೂ
ಪೇಷಂಟ್ ಭಯಂಕರ ಔಟ್ ಆಫ್ ಕೂತಾನ, ಭಾಳ ಪರಿಸ್ಥಿತಿ ಗಂಭೀರ ಐತೆ.
ಅವರ ಪಾಪ. ಅವ್ರು ನೋಡಿ ನಂದ ನಾ ಮುಕ್ಳಿಲಿಂದ ಅಡ್ಡಾಡತ್ತಿದ್ದೆ, ಮುಕ್ಳಿಲಿಂದ ಈಗ ಅಡ್ಡಾಡತ್ತಿದ್ದೆ.
ನಾ ನಮ್ದು ಮನೆ ಅಲ್ಲಿ ಆಟೋ ಮುಂದೆ ನಮ್ಮ ಅಲ್ಲಿಂದ ಬಂದಿನ ಪಾಪ ಅವ್ನು ನೋಡಿರ್ಬೇಕು.
ಆ ನೋಡಿ ಐದ್ನೂರು ರೂಪಾಯಿ ಕೊಟ್ಟಿದ್ರಿ.
ಅದಕ್ಕೆ ಇಲ್ಲಿ ಒನ್ not eight phone ಮಾಡಿ ನಾ ಡಿಸ್ಟ್ರಿಕ್ಟ್ ಸರ್ಜರಿ ಫೋನ್ ಮಾಡಿದ್ದೆ. ಅವರು ಇಲ್ಲ ಅರ್ಜೆಂಟ್ ಒನ್ not ಏಟಿಗೆ
ಐದ್ನೂರು ರೂಪಾಯಿದಾಗ ಒಂದ್ ಐದು ರೂಪಾಯಿ ಚೀಟಿ ಕಟ್ಸಿ ಹೋಗ್ಬಿಟ್ಟಾರ್ರಿ ಅವ.
ನಾವು ಅದೇ ಬರ್ಲಿ.
ಹ್ಞೂ
ಹಾ, ನಾವು ಅದೇ ಅವ್ರಿಗೆ ಅಡ್ಮಿಟ್ ಮಾಡಿ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ಗೆಲ್ಲ ಭೇಟಿಯಾಗಿ ಎಲ್ಲ ಡಾಕ್ಟರ್ ಭೇಟಿಯಾಗಿ ಅವ್ರ ಪಾಪ ಪೊಸಿಷನ್ ಮಾಡ್ಲಕ್ಕೆ ಕೇಳಿ ಬರ್ತೀವಿ ನಾವು.
ನಾ ಏನಿಲ್ರಿ, ಡ್ರೆಸ್ಸಿಂಗ್ ಒಂದು ಮಾಡಿಸಿ ಮಾಡಿಸಿ ಹೋಗ್ಬಿಟ್ಟಾರ ಸರ್. ಇದನ್ನೆಲ್ಲ ಇಲ್ಲಿವರೆಗೆ ಬಂದೇನು ನೋಡಿ.
ಆಯ್ತು ಆಯ್ತು.
ಬರ್ರಿ, ಅರ್ಜೆಂಟ್ ಬರ್ರಿ.
ಲಾಭ ಲಾಭ ತೋರಿಸ್ಕೊಂಡ್ ಬರ್ತಿದ್ದಿಲ್ರಿ ಹೋಗಿ.
ಹಾ, ಅಲ್ಲಾಪುರ ಬೇಸ್ದಿಂದ ಜಸ್ಟ್ ಬರೋತನ ಇಲ್ಲಿ ನಮ್ಮ ಕಾರ್ನ ಕಾಣ್ತದ.
ನಾನು ಆಧಾರ್ ಕಾರ್ಡ್ ಇತ್ತಿತ್ತು, ನಾ ತೋರಿಸ್ಕೊಂಡ್ ಬರ್ತಿದ್ದೆ ಸರ್.
ಆಧಾರ್ ಕಾರ್ಡ್ ಅದ ನಿನ್ ಕಡೆ?
ಇದು
ಇಲ್ರಿ ಸರ್,
ಎಲ್ಲಿ ಹೋಯ್ತು?
ವೈನ್ ಶಾಪ್ ಇಡ್ರಿ, ವೈನ್ ಶಾಪ್ ಇಡ್ರಿ, ವೈನ್ ಶಾಪ್ ಇದೆ.
ಕಳ್ಕೊಂಡ್ಬಿಟ್ಟೆ.
ಗೋಲ್ಡ್ ಬಂದ್ಮೇಲೆ
ಇನ್ನೊಬ್ರು ಆಧಾರ್ ಕಾರ್ಡ್ ಕೊಟ್ಟಾರ್ರಿ, ತೋರಿಸ್ಕೊಂಬ
ಹಾಂ,
ರೈಲ್ವೆ ರೈಲ್ವೆ ಕ್ರಾಸ್ ದಾಟ್ರಿ,
ಅಂತೇಳಿ. ಅದು ಹರ್ಕೊಂಡ್
ಆಧಾರ್ ಕಾರ್ಡ್.
ದಾಟ್ರಿ. ಹಾ, wine shop sir, wine shop ಮುಂದಿನ ಬಾಜುನೇ. ವೈನ್ ಶಾಪ್ ಭಾಳ ಒಂದು ಐವತ್ತು ಫೀಟ್ ಇದೇ ರೋಡಿಗೆ ಎಡಕಿನ ಬಾಜು.
चलता है ना, उनको क्या है, बच्चे गिच्चे रखना
ಬರ್ರಿ ಬರ್ರಿ.
ಈ ಆಧಾರ್ ಕಾರ್ಡ್ ಒಬ್ರು ಕೊಟ್ಟಿದ್ರು ಸರ್.
ಹಾಂ, ಸರಿ ಸರಿ.
किसका है वो?
नहीं नहीं, मेरा नहीं, वो दूसरे का वो अब्दुल कादर है।
ಹಾಂ ಹಾಂ ಹಾಂ,
उनका आधार से नहीं चलता ना।
अब्दुल भाई, आ, वही तो बात है। मैं भी जाके आया, मैं वापस आज मैं साठ रुपये खर्चा करा भैया।
ठीक है वो, ठीक है वो रखो ಸರ. ಇದನ್ನೊಂದು
ಇಲ್ಲಿ ಬರ್ರಿ. ಇದು ಯಾರು ಆಧಾರ್ ಕಾರ್ಡ್ನಿಂದ
ಅಲ್ಲ
ಅಲ್ರಿ, ಬ್ಯಾರೆ ಅವ್ರ
ಇಲ್ಲ, ಅಬ್ದುಲ್ ಖಾದರ್ ಹತ್ರ.
ಬಂದಿದ್ದೆ?
ಕೇಳ್ಕೊಂಡೆ ನಾನು.
ಕಳ್ಕೊಂಡ ಅಂತ ಇವ ಆಧಾರ್ ಕಾರ್ಡ್ ಏನೋ ನೀ ಹೋಗಿ ಜಾಗ ತೋರಿಸಿಕ ಇದೊಂದು ಫೋಟೋ ಕೊಡ್ರಿ.
ಇಲ್ಲ, ಆಧಾರ್ ಕಾರ್ಡ್ ಇದ್ದಿದ್ದು ನಾ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬಿಡ್ತೇನೆ ಸರ್.
ಹ್ಞೂ, ಇದೊಂದು ಫೋಟೋ ತಗೋ, ಅದನ್ನು
ನಾನು ಯಾರು ಕೇಳ್ತಿದ್ದಿಲ್ಲ.
ಇದು ಮ್ಯಾಗಿಂದ್ರ ಅದು.
ತಕೋರಿ, ಅದನ್ನು ಫೋಟೋ ತಗೋರಿ. ಇರಲಿ, ಅದನ್ನು ಎಮರ್ಜೆನ್ಸಿ ಬೇಕು.
ಎಮ್ ಎಲ್ ಸಿ ಬೇಕಾಗ್ತೈತಿ.
ಸುಮ್ ಇದ್ರ ಹೆಸರು ಹೇಳ್ಬಿಡ್ಲ, ಅಬ್ದುಲ್ ರಜಾಕ್ ಮಕಂದರ್ ಅಂತ ಹೇಳ್ಬಿಡ್ನು.
ಹಾಂ,
ಹೌದ್ರಿ,
ಮತ್ತೇನು
ಇಲ್ಲ ಇಲ್ಲ, ಬೇರೆದವ್ರು ಆಧಾರ್ ಕಾರ್ಡ್ ನನ್ನ ಹೆಸರು ಹೇಳಿಕೆ ತೋರಿಸ್ಬೇಕು ಹೇಳ್ಯಾರತ್ತ ಅವರು.
ಯಾಕಂದ್ರೆ ಅಲ್ಲಿ ಅವ್ರ
ಅಂದಾರಪ್ಪ.
ಹಾಂ,
ಹೇಳಾಗಲ್ಲ, ತೋರ್ಸೋದ್ರಿ. ಅದಕ್ಕೇನೈತಿ?
ಹ್ಞೂ,
ಅವ್ರು ಅನ್ನತ್ತಾರ ಬ್ಯಾರೆ ತೋರಿಸ್ಬೇಡ.
ಹೌದು, ಅವ್ರ ಫೋಟೋನ ಐತ್ ನೋಡ್ರಿ ಅದ್ರಾಗ.
ತೋರಿ ಅದ್ರ ತೋರಿ, ಇಟ್ಕೋ ಇಟ್ಕೋ ಇಟ್ಕೋ.
ಅಲ್ಲಿ ಐತ್ರಿ ಅಲ್ಲಿ.
ಫೋಟೋ ಐತ್ ಸರ್ ಅದ್ರಾಗ.
ಇರ್ಲಿ ಇಲ್ಲಿ ಇಲ್ಲಿ ನಿಂದೆಲ್ಲ ಎಲ್ಲ ಏನು ತಲೆ ಕೆಡಿಸ್ಕೊಬೇಡ.
ಬಿಡಿ ಬಿಡಿ, ಈಗ ಸುಮ್
ನಿಂದ ದವಾಖಾನೆ ಕೆ ಇದು ಆಗ್ತದೆ, ಕೆಲಸ ಆಗ್ತದೆ, ಮುಗಿತು ಕಲಾಸ್.
ಒಟ್ಟು ನಿನಗೆ ಆರಾಮ ಮಾಡಿಸ್ತೋ, ಒಟ್ಟು ಧೈರ್ಯ ಬಿಡಬೇಡಿ.
ನೀ ಆರಾಮಾಗಿ ನೀ ಶಿಸ್ತಾಗಿ ಕುಡಿಲಾರ್ದೆ ತಿನ್ಲಾರ್ದೆ ಆರಾಮಾಗಿ ಇದು ಮಾಡ್ಕೋ.
ಇಲ್ಲಿ ನೋಡ, ಆರಾಮ ಆದೆ ಅಂದ್ರ ನಿನ್ನ
ಆಯ್ತು
ಹಾಂ, ಅದೇ ಹೇಳೀನ್ರಿ ಅವನಿಗೆ,
ಕೆಲಸ ಆತು, ನೀ ಆತು ನೋಡು, ಹೊಲಸು ಹೊಲಸು.
ಆಯ್ತು.
ಅವೇನೋ ಹೋಟೆಲ್ ಕೆಲಸ ಮಾಡ್ತಾನಂತ.
ನಾನು ಹೋಟೆಲ್ದಾಗ ಡಾಬಾದಾಗ ಇರ್ತೇನೆ ಸರ್. ನನ್ನ ಕೆಲಸ ಮಾಡೋದು ನಾವು ಡಾಬಾದಾಗ ತಂದೂರಿ ರೊಟ್ಟಿ ಹೊಡಿತೀವಿ, chicken masala, chicken dry, chicken fry ಎಲ್ಲ ಹೊಡಿತೇವೆ ಸರ್.
ಹಾಂ, ನಾ ನಾನು ಹೋಟೆಲ್ ಕೆಲಸ ಕೊಡ್ತೀನಿ,
ನಾನು ಅಂತ ಮನ್ಸಲ ಹೋಗಿ ಇಲ್ಲಿ ಮತ್ತೆ ಮೂರ್ ತಿಂಗಳ ಆಯ್ತು ನಾನು ಹೊಟ್ಟೆ ಕೂಳಿಲ್ದಾಗ ಮಾತಾಡ್ತಾರಲ್ಲ.
ನಿನ್ಗೆ ಹೋಟೆಲ್ ಕೆಲಸ ಕೊಡ್ತೀನಿ ಮಾರಾಯ, ನೀ ಆರಾಮಾಗಿ ಮೊದಲ ಮೊದಲು ಆರಾಮಾಗು.
ಗೋಲ್ ಗುಂಬಜ್.
ವೇದಿಕೆ ವೇದಿಕೆ.
ಏನ್ ನಿನ್ನ ಹೆಸರು? ನಿನ್ನ ಹೆಸರೇನಪ್ಪ?
ಐದರಲ್ಲಿ
ಹೈದರಲ್ಲಿ ಅಂತ ಹೇಳಿ ಒಬ್ಬ ಪಾಪ ಈ ತರ ಕಂಡೀಷನ್ ಬಿದ್ದಿದ್ರು.
ನಮ್ದು ಇಲ್ಲಿ ಬಸವನಗರ ರೀ, ನಮ್ಮ ದಾವೂದ ಹತ್ತಿರ ಕಾಳ ಹತ್ತಿರ ಅದಾರಲ್ಲ, ಹತ್ತಿರ ಕಾಳ ಬಾಬಾ ಸಾಬ.
ಅದಕ್ಕೆ ಇವ್ರು ನಮ್ಮ ರಾಜು ಪಟ್ಟಣ ಶೆಟ್ಟಿ ಅವರು, ರಾಜು ಪಟ್ಟಣ ಶೆಟ್ಟಿ ಅವರು, ಇಲ್ಲ ಅದೇ ಸರ್, ನೀವು ಎಷ್ಟೊತ್ತಿರು ಬರಬೇಕು, ಹಿಂಗಾಗಿದೆ,
ಏನ್ ಮಾಡ್ಬೇಕಲ್ಲ ಗೊತ್ತಾಗೋಲ್ರಿ ನಂಗೆ.
ಹತ್ತಿರ ಫೋನ್ ಅದೇ ಹಚ್ಚಿರಿ, ಎಲ್ಲೇ ಹೊರಗಿದ್ದ ಹೋಟೆಲ್ದಾಗ.
ಸೊಲ್ಲಾಪುರ ದೇಶದಲ್ಲಿ ಒಬ್ರು ಈ ಥರ ಕಂಡೀಷನ್ ಆಗಿದ್ದಾರೆ, ಕಳ್ಕೊಟ್ಬಿಟ್ಟಿದ್ದಾರೆ, ಹಾಸ್ಪಿಟಲ್ಲಿ ಅವ್ರು ಅಡ್ಮಿಟ್ ಮಾಡ್ಕೊಳತ್ತಿಲ್ಲ ಅಂತ
ಬೆಳಗ್ಗೆ ಅಂದ್ರೆ ಅಲ್ಲೇ ನೋಡೋದು ಕೊಡ್ಬೇಕ್ರಿ ಕಾಲ್ ನಂದು.
ಆ ಇದ್ರಾಗ
ಹೇಳಿ ಹೇಳಿದ ಮೇಲೆ ನಾನು
ಇಲ್ಲಿ ನೋಡಿ ಡಾಬಾ
ರಾತ್ರಿ ನೋಡಿದ್ರೆ ಕೊಲ್ಲಿ ಕೊಡ್ಬೇಕ್ರಿ ಮೈ.
ತಕ್ಷಣ ನಮ್ಮ ಮನೆ ಆಟೋ ಮೇಲೆ ನಾನು Karnataka ರಾಜ್ಯ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಆಗಿ ಇವತ್ತಿಗೆ ನಾನು ರಾಜೀನಾಮೆ ಸಲ್ಲಿಸಿದ್ದೇನೆ.
ಅಲ್ಲಿ ಅಲ್ಲಿ ಒಂದಿತ್ತಲ್ಲ, ಅದು ತೆಗ್ದಾರಿ ತೆಗ್ದಾರಿ. ಹಾ, ತೆಗ್ದಾರ ಅಲ್ಲಿ. ಈಗ ಎಲ್ಲಿ ಮಾಡ್ರಿ ಇಲ್ಲಿ? ಇಲ್ಲೇ ಮಾಡ್ಯಾರ ಇಂಡಿ ರೋಡಿ. ಅದೇ ನೋಡ್ದೆ ನಿಂತೀರಿ ಎಲ್ಲ ಕೆಲಸ.
ಆದರೂ ನಾನು ಮಾನವೀಯತೆ ದೃಷ್ಟಿಗೊಂಡು ಇವ್ರನ್ನ ಸರ್ಕಾರ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡಬೇಕು ಅಂತೇಳಿ ಬಂದು ನೋಡಿದೆ.
ನಾವು ನಂಬರ್ ಇಲ್ಲ ಅವ್ರ ಮಕ್ಕಳು ಎಲ್ಲ ನಂಬರ್ ನಮ್ಮ ಓಣ್ಯಾಗ ಇರೋರು ಹತ್ತರ ಕಾಳದವ್ರು ಎಲ್ಲ ನಮ್ಮ ಓಣಿ ಹತ್ತರ ಕಾಳಗ ಇದ್ರು.
ಅವರೆಲ್ಲ ಪಾಪ ಕಾಲಲ್ಲಿ ಕೊಳ ಏಟ್ಗೆ ಫೋನ್ ಮಾಡಿ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಒನ್ not eight phone ಮಾಡಿದೆ.
ಇದು ಮಾಡ್ಬೇಕು.
ಅವರು ತಕ್ಷಣ ಬರ್ತಾ ಇದ್ದಾರೆ.
ಇಲ್ರಿ, ಇಂಥವ್ರಿಗೆ ಮಾಡಿದ್ರ ಮಾಡ್ದಂಗ್ರಿ, ಇಂಥವ್ರಿಗೆ ಇಟ್ಟೊಂದ್ ಮಾಡ್ಬೇಕು.
ಆ ಒನ್ not eight ವಾಹನದಲ್ಲಿ ನಾನು ಇವರನ್ನು ಕರ್ಕೊಂಡೋಗಿ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿ, ಮತ್ತೆ ಡಿಸ್ಟ್ರಿಕ್ಟ್ ಸರ್ಜನ್ ಸಾಹೇಬರಿಗೆ ಫೋನ್ ಮಾಡಿ ಇವ್ರು ಎಷ್ಟೊತ್ತಿರು ಆರಾಮಾಗಬೇಕು, ಇವ್ರಿಗೆ ಹೆಚ್ಚಿನ ವಿಶೇಷ ಕಾಳಜಿ ವಹಿಸಿ ಇವ್ರಿಗೆ ಆರಾಮ ಮಾಡಿ ಕಳಿಸ್ರಿ, ಯಾರೂ ಇಲ್ಲ ಅಂತೇಳಿ ಪಾಪ ಅಳ್ತಾ ಇದ್ದಾನೆ.
ಹಾ.
ಎರಡು ಕಾರ್ಡ್ ಬಿಟ್ಟಿದ್ದಾನೆ. ಅಲ್ಲಿ ಅಡ್ಮಿಟ್ ಮಾಡ್ಲಕ್ಕೆ ಹೋದ್ರು ಅಡ್ಮಿಟ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ರು.
ಎಲ್ಲ ಕೇಳ್ತಿಲ್ಲ ಬರ್ರಿ.
ನಾನು ಡೈರೆಕ್ಟ್ ಡಿಸ್ಟ್ರಿಕ್ಟ್ ಸರ್ಜನ್ಗೆ ಫೋನ್ ಮಾಡಿ, ಇಲ್ಲ ಅವರು ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ, ಎಷ್ಟೊತ್ತಿರು ಕರ್ಕೊಂಬರಿ ಸೂರ್ಯವಂಶರೇ, ಪಾಪ ಅಂಥವ್ರಿಗೆ ನಾವು ಸಾಕಷ್ಟು ಸಹಕಾರ ಕೊಡ್ತೀವಿ, ಅವ್ರಿಗೆ ಆರಾಮ ಮಾಡಿ ಕಳ್ಸೋಣ, ಕರ್ಕೊಂಬರಿ ಅಂತೇಳಿ ಹೇಳಿದ್ದಾರೆ.
ಇಲ್ಲಿ
ನಾವು ಇಷ್ಟರಲ್ಲಿ ಒನ್ not eight ಗಾಡಿ ಬರ್ತದೆ, ನಾನು ಕರ್ಕೊಂಡೋಗಿ ಸರ್ಕಾರಿ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡುತ್ತೇನೆ.
ಏನೋ ಒಂದು ನಮ್ದು ಒಂದು ಪೇಷಂಟ್ ಕೊಟ್ಟರೆ ಅದಕ್ಕೆ ನಿಮ್ಮ ಅವರು ಇಲ್ಲ, ಅಲ್ಲಿಲ್ಲ, ಬೆಳಗಾವಿ.
ಧನ್ಯವಾದಗಳು.
ಇವರೆಲ್ಲ ಅದಕ್ಕೆ ಸಂಬಂಧ ಬರೋರ.
ಅದೇ ಹೇಳೀನಿ ಅವರು ಕೇಸ್.
ಯಾಕಂದ್ರೆ ನಾನು ಹೇಳ್ತೀನಿ, ನೀವು ಒನ್ not ಸೆವೆನ್ದವ್ರಿಗಿಲ್ಲ, One not ಏಟ್ದವ್ರಿಗಿಲ್ಲ, ಒಟ್ಟು ಅಂತ ಯಾರೇ ಬಡವರು ಬರಲಿ, ಎಲ್ಲೇ ನಿಮ್ಗೆ ಕಾಣಲಿ
One not eight. ಇಲ್ರಿ, ಕಾಣಲ್ಲ ಅವ್ರು ಇರ್ಲಿ ಬಿಡ್ರಿ, ಕೇಳ್ತೇನೆ ಮೊದಲ. ಇರ್ಲಿಲ್ಲ ನಾವು ಅನ್ನ ಹೇಳ್ಕೆ ಶಿಫ್ಟ್ ಮಾಡ್ಬೇಕಾಕದ ನಮ್ರ.
ಮಾಡಿ.
ಏ ಇಲ್ಲ, ನಾವು
ಪಾಪ ನೋಡ್ರಿ, ನಾವು ನಾ ಇರೋದು ಅಲ್ಲಿ ಆಟೋಪ್ಸ್ ಈಗ ಅವ್ರು ಯಾರೋ ಫೋನ್ ಮಾಡಿದ್ರು, ಫೋನ್ ಮಾಡಿದ ಕೂಡಲೇ ನಮ್ಮ ಕಾರ್ ತೊಗೊಂಡು ಸೀದಾ ನಾವು ಬಂದೆ.
ಹಾಂ ಫೋನ್ ಮಾಡೋದು
ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಸಾಹೇಬ್ರಿಗೆ ಫೋನ್ ಮಾಡಿದೆ, ಇಲ್ಲ ಸರ್ ಹಿಂಗೆ ಹನ್ನೊಂದು ಪರ್ಸೆಂಟ್ ಭಯಂಕರ ತೊಂದರೆ ಒಳಗೆ.
ಅಲ್ಲಿ.
Thank you sir, ಕೊಡೋಣ ಕೊಡೋಣ ಕೊಡೋಣ, ಮಾತಾಡ್ತೀನಿ ಮಾತಾಡ್ತೀನಿ.
ಹಾಂ ಆಯ್ತು, ನಾವು ನೀವು ಫೋನ್ ಆಯ್ತು ಫೋನ್.
ಹಾಂ ಆಯ್ತು ಆಯ್ತು, ಒಟ್ಟು ಯಾರೇ ಬರಲಿ ಬಡವರು ಸ್ವಲ್ಪ ಸೇವೆ ಮಾಡಿ.
ನಾವು ಅನ್ನೋರ್ ಕೇಸ್ ಇದ್ರೆ ನಾವು ಇಲ್ಲಿ ಸಿಟೇ ಬಿಡಲ್ರಿ.
ಆಯ್ತು ಆಯ್ತು,
ಎಷ್ಟೋ ಇಲ್ಲಿ ಇಲ್ಲಲ್ರಿ, ಇಲ್ಲಿ ಅನಾಥ ಆಶ್ರಮ ಅದಾವಲ್ಲ, ಅಲ್ಲಿ ಹೋಗ್ಬಿಟ್ಟೆ ನಾವು.
ಇಲ್ಲ ಆರಾಮ ಇರಲಿಲ್ಲ, ಏನೇ ಇದ್ರು ಒಟ್ಟು ಅಡ್ಮಿಟ್ ಮಾಡಿ.
ಇಲ್ರಿ, ಇಲ್ಲಿ ಇಲ್ಲಿ ಇರ್ಲಿಲ್ಲ ಅಂದ್ರೂ ಅನಾಥ ಆಶ್ರಮ ಹೋಗಿ ಬಿಟ್ಟು ಬಂದೆ ನಾವು.
ಧನ್ಯವಾದ.
ಹ್ಞೂ.
ಹಾಂ, ಕಾಣ್ತದ ಈಗ ನೋಡಿದ ಮ್ಯಾಗೆ ನನಗೆ. ಹಾಂ.
ಈಗ ಯಾರು ಬರ್ತಾರ ನೋಡೋಣ.
ಒಬ್ಬರೇ ಪೇಷಂಟ್ಗಳಲ್ಲಿ
ಇಂಜೆಕ್ಷನ್ ಮಾಡ್ತೀವಿ, ಮಕ್ಕೊಂದು ಮೊದಲ.
ನಾನು ನಿನ್ನ ಆರಾಮ ಮಾಡ್ಲಕ್ಕ ಬಂದ, ಆರಾಮ ಆರಾಮ ಮಾಡಿಸಲ್ಲ. ಏನು ಹಿಂಗೆಲ್ಲ ಆಗುತ್ತಾನ, ನೀ ಹಂಗೆ ಕೂಡ್ತೀರ ಅಂದ್ರೆ ಹೆಂಗೆ ಆಗುತ್ತೆ ನಿಮ್ಗೆ?
ಹೆಂಗಾಗ್ಯದ ನೋಡ್ರಿ ಸರ್.
ಅದೇ ಪಾಪ ಏನು ಮಾಡ್ತೀರಿ ಇವಕ್ಕೆಲ್ಲ?
ಮುಷ್ಟಿ ಮಾಡಿ.
ಇವರೆಲ್ಲ ಮನೆಗೆ ಮನೆಗೆ ಸ್ವಲ್ಪ ತಂದು ಹಾಕುತ್ತಾನ, ಇವ್ರನ್ನ ಜೋಪಾನ ಮಾಡ್ತಾರ.
ಹ್ಮ್
ಇವ್ ಸ್ವಲ್ಪ ಏನ್ರ ಆದವ್ರು ಹೊರಗೆ ಹಾಕ್ತಾರ. ಏನು ಮಾಡ್ತೀರಿ ಇವೆಲ್ಲ?
ಹೋಮ್ ಐಸೋಲೇಷನ್ ಅಲ್ರಿ ಮೇಡಮ್ ಅದು?
ಜಳಕ ಗಿಳಕ ಎಂದೂ ಕಂಡೇ ಇಲ್ಲ ಅನಿಸ್ತದ ನನಗಂತೂ.
ಸರ್, ಹೋಮ್ ಐಸೋಲೇಷನ್.
ಹೊಟ್ಟೆ ಹುಚ್ಚುಗಳು ಅಲ್ಲಪ್ಪ, ನಿಮ್ಮ ಶರೀರ ಮಾಂಗ ಕಾಯ್ಕೋಬೇಕಲ್ಲ, ಹುಚ್ಚುಗಳು ಅವಶ್ಯ.
ಏನು ಸತಿ ಆರಾಮಾಗಿಲ್ಲ ನೀವು. ಬಿಸಿ ಬಿಸಿ ಹೋಗ್ಯಾರ ಬಂದೇನಿ ತೋರಿಸ್ರಿ.
ನಮ್ದು ಸಿದ್ಧಾರ ಗಾಯ ಯಾವಾಗ ಮರಿಬೇಕು ನೀವು?
ಏನಂದ್ರೆ ಬೇರೆ ತೆಗಿಬೇಕು ಸರ್, ಬೇರೆ ಸೀಟ್ ತೆಗೀರಿ, ಬೇರೆ ಸೀಟ್ ತೆಗೀರಿ.
ನಮ್ಮ ಸರ್ಕಾರಿ ದವಾಖಾನೆ ನಮ್ದು ಟೋಟಲ್ ರಾಜ್ಯದಾಗ ಫೇಮಸ್ ಐತಪ್ಪ. ನಿನ್ಗೆ ಯಾರು ಇಲ್ಲಿ ಅಡ್ಮಿಟ್ ಮಾಡಲ್ಲ ಯಾರಂದ್ರು ಬಂದಿಲ್ಲ, ಸುಮ್ ಸುಮ್ ಸುಳ್ಳತ್ತಾವಿಲ್ಲ ಹೇಳ್ಕೊತ.
ಬಂದೇ ಇಲ್ಲ. ಯಾವಾಗ ಬಂದಿದ್ದೆ?
ಏ
ಹೊರಗಡೆ ಬಂದು ಹೊರಗಡೆ ಹೋದ್ರೆ ನಿಮ್ಗೆ ಗೊತ್ತಾಗ್ಬೇಕನ?
ಮತ್ತೆ ಗೊತ್ತಾಕದ ಪಾಪ. ಇಡೀ ರಾಜ್ಯದಾಗ ಒಂದ್ ನಂಬರ್ ಐತಿ ನಮ್ಮ ಬಿಜಾಪುರ ಜಿ- ಜಿಲ್ಲಾ ಆಸ್ಪತ್ರೆ, ಫುಲ್ ಹೆಸರೈತಿ. ಸ್ವಲ್ಪದಾಗ ಪಡಿಸರ್ ತೋರಿಸ್ಕೊಂಡ ಎಲ್ಲ ಫ್ರೀ ಇರ್ತೈತಿ, ದುಡ್ಡು ತೊಳೆಯಲ್ಲ ಇಲ್ಲ. ಸ್ವಲ್ಪ ಇದ್ದಾಗ ಪಡಿಸರ್ ತೋರಿಸಿದ್ರ
ಬ್ರದರ್, ಅವ್ರ ಹೆಸರೇನು ಕೇಳ್ರಿ.
ಹೆಸರು ಹೇಳು, ಹೆಸರೇನು?
ಮೇಡಮ್ ತಡ್ರಿ.
ಇಲ್ಲ ಇಲ್ಲ, ಬೇರೆ ಬರ್ದಾರ ಏನಾರ.
ಹೈದರ್ ಅಲಿ ಅಂತ ನೋಡ್ರಿ, ಹೈದರ್ ಅಲಿ.
ಇವ ಏನ್ ತಗೊಂಡ ನಾವು ಟ್ರೀಟ್ಮೆಂಟ್ ಮಾಡ್ತಾನ ಏನು?
ಸರ್.
ಏ ಇಲ್ಲ ಇಲ್ರಿ, ಅಬ್ದುಲ್ ರಜಾಕ್ ಮಕ್ಕಂದಾರ್.
ಇಲ್ರಿ, ಅದ್ರ ಹೈದರಲ್ಲಿ ಬರ್ಸಾರಲ್ರಿ.
ಎಲ್ರಿ?
ಹೈದರ್ ಅಲಿ ಅಂತ ಹೇಳತ್ತನ್ರಿ ಅವರು.
ಚೀಟ್ಯಾಗ ಹೈದರಲ್ಲಿ ಬರ್ಸಾರಿ.
ಹಾ, ಹೌದಾ?
ಹೈದರ್ ಅಲಿ ಅಂತ ಹೇಳತ್ತಾನ ನೋಡ್ರಿ.
ಹೈದರಲ್ಲಿ ಹೆಸರು.
ಮತ್ತೆ ಆಧಾರ್ ಕಾರ್ಡ್ ಇದು ಕೊಡೋಣ್ರಿ.
ಹೈದರ್ ಅಲಿ ನದಾಫ್.
ಹ್ಞೂ ಆಯ್ತು. ನಮ್ಮ ಮನೆ ಮನುಷ್ಯರೈತಿ ಕೆಲಸ ಮಾಡ್ತಿರ್ತಾರೆ, ವಿಶ್ವಾಸ ಇಡ್ಬೇಕು, ನಂಬಿಕೆ ಇಡ್ಬೇಕು ಅಷ್ಟೇ.
ಆಯ್ತು ಸರ್, ನಾ ಇಲ್ಲಿ ಬಂದಿದ್ದೆ ಸರ್.
ಹ್ಮ್, ಬಿಡ.
ಹೊರಗಡೆ ನಿಮ್ಗೇನು ಗೊತ್ತು ಸರ್ ಇದು?
ಇಲ್ಲ, ಸುಮಾರು ಹ್ಯಾಬಿಟ್ಗಳೆಲ್ಲ ಬಿಡ್ರಿ ಹೊಲಸು.
ನೀವು ಮಾಡ್ತಾರ.
ಎಲ್ಲ ಡ್ರೆಸ್ಸಿಂಗ್ ಮಾಡಿ ಎಲ್ಲ ಆರಾಮ್ ಮಾಡ್ತಾರ.
ನೀವು ಮಾಡ್ತಾರ ನೀವು ನೀವು.
ಸುಂದ್ ಸುಂದ್ ನೋವು ಆಗ್ಲಾರ್ದ ಸುಂದ್ ಸುಂದ್ ಮಾಡ್ತಾರ, ಸುಂದ ಅದೆಲ್ಲ ಸ್ವಚ್ಛ ಮಾಡ್ತಾರ, ಗೊತ್ತಾಗಲ್ಲ ನಿಮ್ಗೆ ಅದು. ಎಲ್ಲ ಡ್ರೆಸ್ಸಿಂಗ್ ಮಾಡ್ತಾರ. Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಇದ್ದೆ. ಈಗ ನಾನು ಇವತ್ತೇ ರಾಜೀನಾಮೆ ಸಲ್ಲಿಸಿದ್ದೇನೆ. ಆದ್ರೂ ನಮ್ಮ ರಾಜು ಪಟ್ಟಣ ಶೆಟ್ಟಿ ಅನ್ನೋರು ಒಂದು ಪೇಷಂಟ್ ಪೂರ ಗ್ಯಾಂಗ್ರೀನ್ ಆಗಿದೋ ಏನು ಗೊತ್ತಿಲ್ಲ, ಅಷ್ಟು ಕೊಳ್ತಂಗಾಗಿತ್ತು ಅವ್ರದ್ದೊಂದು ಪಾದ. ಅದು ಅಲ್ಲಿ ಅವು ನೋವು ತಡಿಲಾರ್ದಕ್ಕೆ ಸಾಕಷ್ಟು ಒದ್ದಾಡಿ ಅಳ್ಕೋತ ಅವ ಏನು ಹುಳ ಅದಾವ ಅಂತ ಏನೋ ಗೊತ್ತಿಲ್ಲ. ಅದನ್ನ ಅದನ್ನ ನೋಡಿ ಅವ್ರಿಗೆ ತಡಿಲಾರ್ದಕ್ಕೆ ನನಗೆ ಫೋನ್ ಮಾಡಿದ್ರು ಇವ್ರು ರಾಜು ಪಟ್ಟಣ ಶೆಟ್ಟಿ ಅವರು. ಆಯ್ತು, ತಕ್ಷಣ ಬರ್ತೇನೆ ಅಂತೇಳಿ ನಾನು ನಾನು ನಮ್ಮ ಮಗ ಕಾರ್ ತೊಗೊಂಡು ಅಲ್ಲಿ ಬಂದು ನೋಡ್ಲಿಕ್ಕಾಗಿ ಅವ ಬೋರಾಡೋದು ಅಳುದು ನೋಡಿ ತಕ್ಷಣ ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಸಾಹೇಬರಿಗೆ ಮಾತಾಡಿದೆ. ಇಲ್ಲ ರೀ, ಅವ್ರಿಗೆ ಒನ್ not ಏಟಿಗೆ ಫೋನ್ ಮಾಡಿ ಸೂರ್ಯವಂಶರೇ ಇಲ್ಲಿ ಅಡ್ಮಿಟ್ ಮಾಡಕ್ಕೆ ಹೇಳಿ ಅಂದರು. ನಾನು ಒನ್ not ಏಟಕ್ಕೆ ಫೋನ್ ಮಾಡಿದೆ. ಅವರು ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ತಕ್ಷಣವೇ ಬಂದುಬಿಟ್ರು. ಅವ್ರನ್ನ ತಗೊಂಡು ನಾವಿಲ್ಲಿ ಅಡ್ಮಿಟ್ ಮಾಡಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಚಾಲೂ ಆಗಿದೆ. ಆರ್ಥೋಪೆಡಿಕ್ ಡಾಕ್ಟರ್ಗೆ ಫೋನ್ ಮಾಡಿದ್ದಾರೆ, ಆಮೇಲೆ ಸರ್ಜನ್ ಡಾಕ್ಟರ್ಗೆ ಫೋನ್ ಮಾಡಿದ್ರು ಎಲ್ಲ. ಮತ್ತು ಡಾಕ್ಟರ್ ನಮ್ಗೆ ಡಿಸ್ಟ್ರಿಕ್ಟ್ ಸರ್ಜನ್ ಡೈರೆಕ್ಟರ್ ನಮಗೆ ಫೋನ್ ಮಾಡಿದ್ರು. ಅಧ್ಯಕ್ಷರೇ, ಒಟ್ಟೆ ಹೆದರ್ಲಿಕ್ಕೆ ಹೋಗಬೇಡಿ, ಎಷ್ಟೊತ್ತಿದ್ರು ಅವ್ರಿಗೆ ನಾವು ಆರಾಮ್ ಮಾಡೇ ಮಾಡ್ತೀವಿ, ಈಗ ಅಡ್ಮಿಟ್ ಮಾಡಿರಿ ಸಾಕು, ಇನ್ನು ನಮ್ಮ ಕೆಲಸ ನಾವು ಮಾಡ್ತೀವಿ ಅಂಥೇಳಿ ನಮಗೆ ಸಾಕಷ್ಟು ಭರವಸೆ ಕೊಟ್ಟಿದ್ದಾರೆ. ಪಾಪ ನಮಗೆ ರಾಜು ಪಟ್ಟಣ ಶೆಟ್ಟಿ ಅವರು ಸಾಮಾಜಿಕ ಕಳಕಳಿ ಉಳ್ಳವರು ಅಂಥೇಳಿ ನಮ್ಗೆ ಅನಿಸ್ತು ಇವತ್ತು. ಆದರೆ ಹಿಂಗೆ ನಿಮ್ಮ ಒಳ್ಳೆಯ ಕೆಲಸ ಹಂಗೆ ಮುಂದುವರಿಲಿ ಅಂಥೇಳಿ ನಾನು ಹೇಳಿ ಬಯಸ್ತೀನಿ. ಧನ್ಯವಾದಗಳು.